ರಾಜ್ಯ ಸರ್ಕಾರ ಮಂಡಿಸಿರುವ ಬಜೆಟ್ ರೈತ ವಿರೋಧಿ ಮತ್ತು ಅಭಿವೃದ್ಧಿ ಶೂನ್ಯ ಬಜೆಟ್ ಆಗಿದೆ ಎಂದು ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಎ ನರೇಂದ್ರ ಅವರು ತಿಳಿಸಿದ್ದಾರೆ.
ನಿನ್ನೆ ನಡೆಸಿದಂಥ ರಾಜ್ಯ ಸರ್ಕಾರದ ಬಜೆಟ್ ಇದು 15 ವರ್ಷಗಳ ಕಾಲ ಬಜೆಟ್ ನಡೆಸಿರ್ತಕ್ಕಂಥ ಹೆಗ್ಗಳಿಕೆ ಹೊಂದಿರತಕ್ಕಂಥ ರಾಜ್ಯದ ಮುಖ್ಯಮಂತ್ರಿಗಳೇನಿದ್ದಾರೆ, ಇವರು ತಮ್ಮ ಬಜೆಟನ್ನು ಮಂಡಿಸುವುದರ ಜೊತೆ ಜೊತೆಗೆ ರಾಜಕೀಯದ ಲೇಪವನ್ನು ಇದರಲ್ಲಿ ಮಾಡಿರ್ತಕ್ಕಂಥದ್ದು, ಆ ಮೂಲಕ ಕೇಂದ್ರ ಸರ್ಕಾರದ ದೂಷಣೆಯನ್ನು ಮಾಡೋದ್ರ ಮೂಲಕ ಬಜೆಟ್ ಅಂತಕ್ಕಂಥ ಏನೊಂದು ಪವಿತ್ರವಾಗಿರ್ತಕ್ಕಂಥ ಕಲ್ಪನೆ ಇದೆ, ಅದಕ್ಕೆ ಅಪಚಾರ ಮಾಡಿದ್ದಾರೆ ಅಂತ ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತೀನಿ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯದಲ್ಲಿ 15ನೇ ಬಾರಿ ಬಜೆಟ್ ಮಂಡಿಸಿರುವ ರಾಜ್ಯದ ಮುಖ್ಯಮಂತ್ರಿಗಳು ಎಂಬ ಹೆಗ್ಗಳಿಕೆ ಇದ್ದರೂ ಈ ಬಜೆಟ್ನಲ್ಲಿ ಮತ್ತೆ ರಾಜ್ಯದ ಜನರ ಮೂಗಿಗೆ ತುಪ್ಪ ಸವರುವ ಕೆಲಸ ಮಾಡಿದ್ದಾರೆ ಎಂದು ಹೇಳಿದರು.
ಈ ಬಜೆಟ್ ಬರೋಬ್ಬರಿ 3,71,383 ಕೋಟಿಗಳ ಗಾತ್ರದಲ್ಲಿದ್ದು, ಹೆಚ್ಚು ಕಡಿಮೆ 1 ಲಕ್ಷ ಕೋಟಿಯಷ್ಟು ಬಜೆಟ್ ಇದು ಹೊರೆಯಾಗಿದೆ. ಆ ಮೂಲಕ ಯಾವುದೇ ಹೊಸ ಯೋಜನೆಗಳನ್ನು ಪ್ರಸ್ತಾಪ ಮಾಡದಲೆ ಇರುವ ಯೋಜನೆಗಳಿಗೆ ಅಥವಾ ಘೋಷಣೆ ಮಾಡಿರ್ತಕ್ಕಂಥ ಯೋಜನೆಗಳಿಗೆ ಇಂತಿಷ್ಟೇ ಹಣವನ್ನು ನಿಗದಿ ಮಾಡಿದ್ದೀವಿ ಅಂತಕ್ಕಂಥದ್ದನ್ನು ಉಲ್ಲೇಖ ಮಾಡದಲೆ ಒಂದು ರೀತಿಯಲ್ಲಿ ಸಾಲದ ಹೊರೆಯನ್ನು ಹೊರಿಸುವ ಭರದಲ್ಲಿ ಬಜೆಟನ್ನು ಮಂಡನೆ ಮಾಡ್ತಾ ಈ ಬಜೆಟ್ ಅಂದರೆ 1 ಲಕ್ಷ ಕೋಟಿ ಏನು ಹೆಚ್ಚುವರಿ ತೋರಿಸ್ತಾ ಇದ್ದಾರೆ, ಇದಕ್ಕೆ ಯಾವ ಮೂಲಗಳಿಂದ ಆದಾಯವನ್ನು ತರ್ತೀವಿ ಅಂತಕ್ಕಂಥದ್ದನ್ನು ಎಲ್ಲೂ ಸಹ ಸ್ಪಷ್ಟಪಡಿಸಿಲ್ಲ. ಇದನ್ನು ನೋಡಿದ್ರೆ ಮುಂದಿನ ದಿನಗಳಲ್ಲಿ ಖಂಡಿತವಾಗಿಯೂ ಒಂದಲ್ಲ ಒಂದು ರೀತಿಯಲ್ಲಿ ಬೇರೆ ಬೇರೆ ರೀತಿಯ ತೆರಿಗೆಗಳನ್ನು ಹೆಚ್ಚು ಮಾಡಿ ಜನರ ಮೇಲೆ ಬರೆ ಎಳಿತಕ್ಕಂಥ ಸ್ಪಷ್ಟ ಸೂಚನೆ ಇದರಲ್ಲಿ ಗೋಚರ ಆಗ್ತಾ ಇದೆ. Chikmagalur ಜಿಲ್ಲೆಯ ವ್ಯಾಪ್ತಿಗೆ ನಾವು ಗಮನಿಸ್ಕೊಳ್ಳೋದಾದರೆ ಜಿಲ್ಲೆಯಲ್ಲಿರ್ತಕ್ಕಂಥ 5 ಜನ ಶಾಸಕರು ಈ ಜಿಲ್ಲೆಯ ಬಗ್ಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಆಸಕ್ತಿಯನ್ನು ತೋರ್ದಲೆ ಅಥವಾ ಗಮನ ಕೊಡದಲೆ, ಲಕ್ಷ್ಯ ವಹಿಸದಲೆ ಒಂದು ರೀತಿಯಲ್ಲಿ ನೇರವಾಗಿ ಜಿಲ್ಲೆಗೆ ದ್ರೋಹವನ್ನು ಮಾಡಿದ್ದಾರೆ ನಮ್ಮ ಜಿಲ್ಲೆಯ 5 ಜನ ಶಾಸಕರು. ಯಾವುದೇ ಜ್ವಲಂತ ಸಮಸ್ಯೆ ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಕಾಡು ಪ್ರಾಣಿಗಳು ಮತ್ತು ಜನರ ನಡುವೆ ಇರ್ತಕ್ಕಂಥ ಸಂಘರ್ಷ, ಕೂಲಿ ಕಾರ್ಮಿಕರ ಮತ್ತು ರೈತರಿಗೆ ಅನುಕೂಲವಾಗಿರ್ತಕ್ಕಂಥ ಯಾವುದೇ ಪ್ರಸ್ತಾಪವನ್ನು ಜೋಡಿಸ್ಕೊಳ್ದಲೆ, ಅರಣ್ಯ ಒತ್ತುವರಿ ಸಮಸ್ಯೆ ನಮ್ಮಲ್ಲಿ ಕಾಡ್ತಾ ಇರ್ತಕ್ಕಂಥದ್ದು, ಬೆಳೆಗಾರರ ಸಮಸ್ಯೆ, ಇವೆಲ್ಲವನ್ನು ನೋಡಿದರೆ ಈ ಯಾವ ವಿಚಾರವಾಗಿಯೂ ಸಹ ನಮ್ಮ ಜಿಲ್ಲೆಯ 5 ಶಾಸಕರು ಎಲ್ಲೂ ಸಹ ಇದನ್ನ ಪ್ರಸ್ತಾಪ ಮಾಡದಲೆ, ಇದಕ್ಕೆ ಒತ್ತು ಕೊಡದಲೆ ತಮ್ಮ ಅನಾಸಕ್ತಿಯ ಅಥವಾ ನಿರಾಸಕ್ತಿಯ ಕಾರಣದಿಂದ ಒಂದು ರೀತಿಯಲ್ಲಿ ಸೋತಿದ್ದಾರೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ.
ರಾಜ್ಯ ಸರ್ಕಾರ ಮಂಡಿಸಿದಂಥ ಬಜೆಟ್ನಲ್ಲಿ Chikmagalur ಗೆ ಯಾವುದೇ ರೀತಿಯ ಅನುದಾನಗಳಾಗಲಿ ಹೊಸ ಪ್ರಾಜೆಕ್ಟ್ಗಳನ್ನ ಕೊಡ್ದಾನೆ Chikmagalur ಜಿಲ್ಲೆಯ ಜನರಿಗೆ ಮೋಸವನ್ನ ಮಾಡಿದ್ದಾರೆ. ಈ Chikmagalur ಇನಿಂದ ಆಯ್ಕೆಯಾದಂಥ 5 ಜನ ಶಾಸಕರು Chikmagalur ಜನರ ಪಾಲಿಗೆ ಕಾಣೆಯಾಗಿದ್ದಾರೆ. ಅವರು ಕಳೆದೋದಂಥ ಪರಿಸ್ಥಿತಿ ಇವತ್ತು Chikmagalur ಇನಲ್ಲಿ ಕಾಣ್ತಾ ಇದೆ. ಯಾವುದೇ ರೀತಿಯ Chikmagalur ಇನ ಜಿಲ್ಲೆಯ ಅಭಿವೃದ್ಧಿಗೋಸ್ಕರ ಹಣವನ್ನ ಬಜೆಟ್ನಲ್ಲಿ ಮೀಸಲಿಡದೆ ಪ್ರವಾಸೋದ್ಯಮಕ್ಕೆ ಒಳ್ಳೆಯ ಅವಕಾಶಗಳು Chikmagalur ಇನಲ್ಲಿ ಇದ್ರೂ ಯಾವುದೇ ರೀತಿಯ ಪ್ರವಾಸೋದ್ಯಮಕ್ಕೆ ಹೊಸ ಯೋಜನೆಗಳಿಗೆ ಒತ್ತನ್ನು ಕೊಡ್ದಾನೆ ಇದೊಂಥರ ರಾಜ್ಯವನ್ನ 1 ಲಕ್ಷ ಕೋಟಿ ಸಾಲ ಮಾಡಿ ರಾಜ್ಯವನ್ನ ಸಾಲದ ಕೂಪಕ್ಕೆ ತಳ್ಳೋ ಮುಖಾಂತರ ಇವರ 5 ಭಾಗ್ಯಗಳಿಗೆ ದುಡ್ಡನ್ನು ಹೊಂದಿಸ್ಕೊಳ್ಳೋದಕ್ಕೋಸ್ಕರ ರಾಜ್ಯದ ಜನರ ಮೂಗಿಗೆ ತುಪ್ಪವನ್ನು ಸವರಂತ ಕೆಲಸವನ್ನ ಈ ರಾಜ್ಯ ಸರ್ಕಾರ ಮಾಡಿದೆ.
ಸರ್ಕಾರ ಬದಲಾವಣೆ ಕೇಳೋದು ಏನಕ್ಕೆ ಅಂದರೆ, ಹೊಸ ಅಭಿವೃದ್ಧಿ ಕಾರ್ಯಗಳಿಗೆ ಅವರದೇ ಆದ ಒಂದು ಯೋಚನೆ ಇರುತ್ತೆ ಅನ್ನೋ ದೃಷ್ಟಿಯಲ್ಲಿ ಸರ್ಕಾರಗಳನ್ನ ಬದಲಾವಣೆ ಮಾಡುವಂಥ ಒಂದು ನಿಯಮ ಇದೆ. ಅದೇ ರೀತಿ ಹೊಸ ಮುಖಗಳು ಬಂದಾಗ ಅವರು ಕೂಡ ಸ್ವಹಿತಾಸಕ್ತಿಯಿಂದ ಕ್ಷೇತ್ರನ ಬದಲಾವಣೆಗೆ ಒಂದು ಅವರೇ ಮೈಂಡ್ ಸೆಟಪ್ ಮಾಡ್ಕೊಂಡಿರ್ತಾರೆ ಅಂತ ಜನ ಭಾವಿಸಿರ್ತಾರೆ. ಆದರೆ ಬಡ್ಜೆಟಲ್ಲಿ ಆ 5 ಜನ ಶಾಸಕರು ಏನಿದ್ದಾರೆ ಇವತ್ತು, ಅವರು ವಿಧಾನ ಸಭೆಯಲ್ಲಾಗಲಿ ಅಥವಾ ಮಾನ್ಯ ಮುಖ್ಯಮಂತ್ರಿಗಳಲ್ಲಾಗಲಿ ಜಿಲ್ಲೆಯ ಸಮಸ್ಯೆಗಳನ್ನು ಕೇಳುವಂಥ ಧೈರ್ಯ ಅಥವಾ ಮನಸ್ಸೇ ಇಲ್ಲ ಅಂತ ಈ ಬಡ್ಜೆಟಿಂದ ಗೊತ್ತಾಗ್ತದೆ. ಯಾಕಂದರೆ ಇವತ್ತು Chikmagalur ಪ್ರವಾಸೋದ್ಯಮದ ರಾಜ್ಯದಲ್ಲೇ ಪ್ರವಾಸೋದ್ಯಮದಲ್ಲಿ ಅತ್ಯಂತ ಎತ್ತರದ ಒಂದು ಸ್ಥಾನದಲ್ಲಿದೆ. ಏನಿವತ್ತು ಬೇಲೂರು Chikmagalur ರೋಡ್ ಆಗಬೇಕಿತ್ತು, ಆಗಿಲ್ಲ. ಅದೇ ರೀತಿ ಹಿಂದೆ ಚರ್ಚೆ ಆದಂಥ ಗಾರ್ಮೆಂಟ್ಸ್ Chikmagalur ಜಿಲ್ಲೆಗೊಂದು ಕೊಡೋದಕ್ಕೆ ಲಾಸ್ಟ್ ಬಡ್ಜೆಟ್ನಲ್ಲಿ ಬಿಜೆಪಿ ಸರ್ಕಾರ ಒಂದು ಪ್ರಸ್ತಾವನೆಯನ್ನು ಇಟ್ಟಿದ್ರು. ಹಾಲಿನ ಡೈರಿ ಇಟ್ಟಿದ್ರು. ದತ್ತಾಪೀಠದ ಅಭಿವೃದ್ಧಿ ಯೋಜನೆಗಳಿದ್ದು, ಗೋಂದಿ ಯೋಜನೆ ಎರಡನೇ ಹಂತದ ಹಣಕಾಸು ಸ್ಥಿತಿಯಲ್ಲಿತ್ತು, ಹಣಕಾಸು ಸಂಸ್ಥೆಯ ಸ್ಥಿತಿಗೆ ಎರಡನೇ ಹಂತದ ಬಂದಿತ್ತು. ಇದು ಯಾವುದನ್ನು ಕೂಡ 5 ಜನ ಚರ್ಚೆ ಮಾಡ್ದಲೆ, ವೈಯಕ್ತಿಕವಾಗಿ ಜಿಲ್ಲೆಯ ಸಮಸ್ಯೆಯನ್ನ ಮುಖ್ಯಮಂತ್ರಿಗಳಲ್ಲಿ ಕೇಳಿಕೊಳ್ಳುವಂತ ಮನಸ್ಸು ಮಾಡ್ದಲೆ, ಇಲ್ಲೇ ಒಂದು ನಗರಸಭೆ ಆಡಳಿತವನ್ನ ಹದಗೆಡಿಸಿ ಆ ಒಂದು ಸರ್ಕಾರಿ ಅಧಿಕಾರಿಗಳಿಂದ ನಗರಸಭೆ ಆಗಿರೋ ಉದ್ಘಾಟನೆಗಳನ್ನ ತಿರುಗಿ ತಿರುಗಿ ಅದನ್ನೇ ಉತ್ತರದಲ್ಲಿ ಬಿಜೆಪಿ ಸರ್ಕಾರದಲ್ಲಿ ಉದ್ಘಾಟನೆ ಮಾಡಿದ್ರೆ ಇವತ್ತು ದಕ್ಷಿಣದಲ್ಲಿ ಮಾಡ್ಕೊಂಡು ನಗರಸಭೆ ಸೀಮಿತವಾಗಿರುವಂತ ಚಿಕ್ಕಮಗಳೂರಿನ ಶಾಸಕರು ಎತ್ಕಾಣ್ತಾ ಇದೆ.
ಸುದ್ದಿಗೋಷ್ಠಿಯಲ್ಲಿ ಬಿಜೆಪಿ ಜಿಲ್ಲಾ ವಕ್ತಾರರಾದ ಟಿ ರಾಜಶೇಖರ್, ನಗರ ಮಂಡಲ ಅಧ್ಯಕ್ಷರಾದ ಮಧುರಾಜ್ ಅರಸ್, ಮುಖಂಡರಾದ ಪುಷ್ಪರಾಜ್, ಸಚಿನ್ ಉಪಸ್ಥಿತರಿದ್ದರು.